ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಡೊನಾಲ್ಡ್ ಟ್ರಂಪ್ಗೂ ಮತ್ತು ರಾಹುಲ್ ಗಾಂಧಿಗೂ ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಇಲ್ಲ. ಇಬ್ಬರು ಹೊಸ ಹೊಸ ಆಟಿಕೆ ಸಾಮಾನುಗಳನ್ನು ಹುಡುಕ್ತಾರೆ, ಇಬ್ಬರು ಪ್ರತಿ ದಿವಸ ಒಂದು ಹೊಸ ರಚ್ಚೆ ಹಿಡಿತಾರೆ, ಪ್ರತಿ ದಿವಸ ಹಠಮಾರಿತನ ಮಾಡ್ತಾರೆ. ಇವರ ಮೂರ್ಖತನವನ್ನು ನೋಡಿ ಜಗತ್ತು ನಗ್ತಾ ಇರ್ತದೆ. ಒಂದೇ ಒಂದು ವ್ಯತ್ಯಾಸ ಏನಪ್ಪ ಅಂತಂದರೆ, ರಾಹುಲ್ ಗಾಂಧಿ ಕೈಯಲ್ಲಿ ಅಧಿಕಾರ ಇಲ್ಲ, ಪಕ್ಷ ಇದೆ. ಡೊನಾಲ್ಡ್ ಟ್ರಂಪ್ ಕೈಯಲ್ಲಿ ಅಧಿಕಾರ ಇದೆ. ರಾಹುಲ್ ಗಾಂಧಿ ದೇಶಕ್ಕೆ ನಷ್ಟವನ್ನು ಮಾಡುವ ಪ್ರಮಾಣ ಕಡಿಮೆ ಇರುತ್ತೆ, ಏಕೆಂದರೆ ಆತನ ಬಳಿ ಅಧಿಕಾರ ಇಲ್ಲ. ಆದರೆ ಡೊನಾಲ್ಡ್ ಟ್ರಂಪ್ ಸ್ವತಃ ಒಂದು ರಾಷ್ಟ್ರದ ಅಧ್ಯಕ್ಷನಾಗಿರುವುದರಿಂದ ಆತನ ಈ ರಚ್ಚೆ ಹಿಡಿಯುವ ಮನಸ್ಥಿತಿಯಿಂದಾಗಿ ರಾಷ್ಟ್ರಕ್ಕೆ ನಷ್ಟ ಆಗತ್ತೆ, ಜೊತೆಗೆ ರಾಷ್ಟ್ರದ ಘನತೆ ಕುಂದಿ ಹೋಗುತ್ತೆ. ಈಗಾಗಲೇ ಕಳೆದ 2 ದಿವಸದಿಂದ ನಿರಂತರವಾಗಿ ನಿಮಗೆ H-1B visa ಬಗ್ಗೆ ಹೇಳ್ತಾ ಇದ್ದೆ. ಈಗ ಅದರ ಮುಂದುವರೆದ ಭಾಗ ಕೂಡ ಇದೆ, ಅದನ್ನು ಆಮೇಲೆ ಹೇಳ್ತೇನೆ. ಸದ್ಯಕ್ಕೆ ಜಿಯೋ ಪಾಲಿಟಿಕಲ್ ಇಶ್ಯೂನಲ್ಲಿ ಈ ಡೊನಾಲ್ಡ್ ಟ್ರಂಪ್ ಮಾಡಿರುವಂಥ ಹೊಸ ಹಠಮಾರಿತನದ ಬಗ್ಗೆ ಹೇಳ್ತೇನೆ. ಈ ಡೊನಾಲ್ಡ್ ಟ್ರಂಪ್ ನವೆಂಬರಲ್ಲಿ ಚುನಾವಣೆಯಲ್ಲಿ ಗೆಲ್ತಾರೆ. ಗೆಲ್ದಾದ ಮೇಲೆ ಜನವರಿ 20ಕ್ಕೆ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಬರ್ತಾರೆ ಅಮೆರಿಕಾಗೆ. ಬಂದ ಮೇಲೆ ಈತ ಒಂದು ಅವಧಿಯನ್ನು ಪೂರೈಸಿದ್ದರಿಂದ ಈ ಬಾರಿ ಹೆಚ್ಚು ಮಾಗಿದ ವ್ಯಕ್ತಿಯಾಗಿ ಮತ್ತು ಅಮೆರಿಕ ಜೊತೆಗೆ ಇತರ ದೇಶಗಳ ಜೊತೆ ಸಂಬಂಧವನ್ನು ಚೆನ್ನಾಗಿ ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಜಗತ್ತಿನ ಎಲ್ಲ ರಾಷ್ಟ್ರಗಳು ಗ್ರಹಿಸಿದ್ವು, ಆ ರೀತಿ ಆಲೋಚನೆಯನ್ನು ಮಾಡಿದ್ದು. ಆದರೆ ಈ ಮನುಷ್ಯ ಬಂದ ದಿವಸದಿಂದ ತಾಪತ್ರಯವೇ ತಾಪತ್ರಯ. ಆಮೇಲೆ ಯಾವುದೇ ವಿಷಯಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕೊಡೋದಿಲ್ಲ ಮತ್ತು ಆತ ಕೊಡುವಂಥ ಹೇಳಿಕೆಗಳಿಗೆ ಸರಿಯಾದಂಥ ಸಮರ್ಥನೆ ಇರೋದಿಲ್ಲ. ಈತನ ನಿಲುವುಗಳಿಗೆ ಮತ್ತು ಈತನ ನಿರ್ಧಾರಗಳಿಗೆ ಅಲ್ಲಿನ ಕೋರ್ಟ್ ಕೂಡ ಒಪ್ಪಿಗೆಯನ್ನು ಕೊಡ್ತಾ ಇಲ್ಲ, ಒಮ್ಮತವನ್ನು ತೋರಿಸ್ತಾ ಇಲ್ಲ. ಈಗ ಹೊಸ ವಿಷಯ ಏನು? ಹೊಸ ವಿಷಯ ಈಗ ಅಫ್ಘಾನಿಸ್ತಾನ ಜೊತೆ ಈಗ ಈತನ ಸಂಘರ್ಷ. ತಾಲಿಬಾನಿಗಳ ಜೊತೆ ಕುಸ್ತಿಗಿಳಿದಿದ್ದಾರೆ ಡೊನಾಲ್ಡ್ ಟ್ರಂಪ್. ಈಗೇನು ಬೇಕಂತೆ ಇವರಿಗೆ? ಇವರಿಗೆ ಬಗರಾಮ್ ಏರ್ ಬೇಸ್ ಬೇಕಂತೆ. ಬಾಗರಮ್ ಅಂತ ಕರೀತಾರೆ, ಬಾಗರಮ್ ಏರ್ ಬೇಸ್ ಬೇಕಂತೆ. ಅಫ್ಘಾನಿಸ್ತಾನದಲ್ಲಿರುವಂಥ ಅತಿ ದೊಡ್ಡ ಏರ್ ಬೇಸ್ ಇದು. 11,800 ಫೀಟ್ ದೊಡ್ಡದಿರುವಂಥ ಒಂದು ಏರ್ ಬೇಸ್ ಇದು. ಚೈನಾಗೆ ಹತ್ತಿರದಲ್ಲಿದೆ, 50 ಕಿಲೋಮೀಟರ್ ದೂರದಲ್ಲಿದೆ. ಚೈನಾದ ನ್ಯೂಕ್ಲಿಯರ್ ಪ್ಲ್ಯಾಂಟ್ ಏನಿದೆ, ಟೆಸ್ಟಿಂಗ್ ರೇಂಜ್ ಏನಿದೆ, ಅಲ್ಲಿಂದ ತೀರಾ ಹತ್ತಿರದಲ್ಲಿರುವಂಥ ಏರ್ ಬೇಸು, ಸ್ಟ್ರಾಟಜಿಕ್ ಪಾಯಿಂಟ್ ಇದೆ ಇದಕ್ಕೆ. ಕಾಬೂಲ್ದ ಉತ್ತರ ಭಾಗಕ್ಕೆ 50 ಕಿಲೋಮೀಟರ್ ದೂರದಲ್ಲಿದೆ. ಈ ಪರ್ವಾನ್ ಎನ್ನುವಂಥ ರಾಜ್ಯದ ಒಳಗಡೆ ಬರುವಂಥ ಏರ್ ಬೇಸ್ ಇದು ಬಾಗ್ರಮ್ ಏರ್ಪೇಟ್. ಆ್ಯಕ್ಚುಲಿ ಈ ಬಾಗ್ರಮ್ ಏರ್ ಬೇಸ್ಗೆ ಭಾಳ ಹಳೆಯದಾದಂಥ ಇತಿಹಾಸ ಇದೆ. 1950ರ ದಶಕದಿಂದ ನೋಡ್ತಾ ಬರಬೇಕು. ಈ ಅಫ್ಘಾನಿಸ್ತಾನ ನೋಡಲಿಕ್ಕೆ ದೊಡ್ಡ ರಾಷ್ಟ್ರ ಏನೂ ಅಲ್ಲ, ಆದರೆ ಅತ್ಯಂತ ಸ್ಟ್ರಾಟಜಿಕ್ ಜಾಗದಲ್ಲಿರೋದ್ರಿಂದ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ಬೇಕಾದಂಥ ಪ್ರದೇಶ ಭೂಮಿತಿ ಆಗಿರೋದ್ರಿಂದಾಗಿ ಇದಕ್ಕೆ ವಿಶೇಷ ಮಹತ್ವ ಒದಗಿ ಬಂದಿದೆ.
ದಶಕಗಳ ಕಾಲ ಶೀತಲ ಯುದ್ಧವನ್ನು ಮಾಡಿಕೊಂಡು ಸೋವಿಯತ್ ಜೊತೆ ಇದು ಸಂಘರ್ಷಕ್ಕೆ ಇಳಿದಂಥ ಇತಿಹಾಸ ಇದಕ್ಕಿದೆ. 2 ದಶಕಗಳ ಕಾಲ ವಾರ್ ಆನ್ ಟೆರರ್ ಅಂತೇಳಿ ಅಮೆರಿಕ ಇದ್ರ ಮೇಲೆ ನಿರಂತರವಾದ ದಾಳಿಯನ್ನು ಮಾಡ್ತಾ ಬಂತು. ಯಾವ ಮಟ್ಟಿಗೆ ಅಲ್ಲಿ ದೌರ್ಜನ್ಯ ಮಾಡ್ತಾ ಇತ್ತು ಅಂತ ಕಂಡು ಕಂಡವ್ರನ್ನ ತೆಗೆದುಕೊಂಡು ಬಂದು ಸೆಲ್ನಲ್ಲಿ ಹಾಕೋದು, ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ದೌರ್ಜನ್ಯವನ್ನು ಮಾಡೋದನ್ನು ಅಮೆರಿಕೆಯ ಸೈನಿಕರು ಈ ಅಫ್ಘಾನಿಸ್ತಾನದಲ್ಲಿ ಮಾಡ್ತಾಯಿದ್ರು. ಯಾರು ಎದುರು ಕಾಣಿಸ್ತಾರೋ ಅವ್ರನ್ನೆಲ್ಲ ತಾಲಿಬಾನಿ ಉಗ್ರರು ಅನ್ನೋದು ತೊಗೊಂಡೋಗಿ ಒಳಗಡೆ ಹಾಕೋದು. ಯಾವ ಅಮೆರಿಕದಲ್ಲಿ ಟೆರರಿಸಮ್ ಆಯ್ತಲ್ಲ, ಉಗ್ರ ಕೃತ್ಯ ನಡೀತಲ್ಲ, ಅದಾದಮೇಲೆ ಜಗತ್ತಿನಲ್ಲಿರುವಂಥ ಉಗ್ರ ರಾಷ್ಟ್ರಗಳು ಯಾವುವು, ಯಾರನ್ನ ಹಿಡ್ಕೊಂಡು ಹೋಗಿ ನಾವು ಹಣಿಯಬೇಕು ಅಂತ ಅಮೆರಿಕ ತೀರ್ಮಾನ ಮಾಡುತ್ತೆ. ಅದರ ಕಾಂಟ್ರಾಕ್ಟನ್ನು ಪಾಕಿಸ್ತಾನಕ್ಕೆ ನೀಡುತ್ತೆ. ಪಾಕಿಸ್ತಾನ ಕೈ ತೋರಿಸೋದು ಅಫ್ಘಾನಿಸ್ತಾನ ಕಡೆ. ಅಫ್ಘಾನಿಸ್ತಾನ ತಾಲಿಬಾನಿಗಳು ಹೆಚ್ಚು ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿಯಾಗತ್ತೆ. ಅಮೇರಿಕಾ ತನ್ನ ಸೈನ್ಯವನ್ನು ವಾರ್ ಆನ್ ಟೆರರ್ ಅಂತೇಳಿ ಈ ಅಫ್ಘಾನಿಸ್ತಾನ ಮೇಲೆ ಛೂ ಬಿಡ್ತಾರೆ. ಸುಮಾರು 2 ದಶಕಗಳ ಕಾಲ ಈ ರೀತಿಯಾದಂಥ ತಾಲಿಬಾನಿಗಳು ಮತ್ತು ಅಮೆರಿಕೆಯ ಸೈನ್ಯದ ಮಧ್ಯೆ ನಿರಂತರವಾದ ಸಂಘರ್ಷ ನಡೆಯುತ್ತೆ. ಸಾವಿರಾರು ಜನರ ಸಾವಾಗತ್ತೆ. ಕೊನೆಗೆ ಪರಿಸ್ಥಿತಿ ಹೇಗೆ ಬರುತ್ತೆ ಅಂತಂದರೆ, ಜುಲೈ 2, 2021ಕ್ಕೆ ಅಲ್ಲಿಂದ ತೊರೆಯಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಮೆರಿಕೆಯ ಸೈನ್ಯಕ್ಕೆ. ಮುಂದೆ ಆಗಸ್ಟ್ 15ಕ್ಕೆ ಹೊಸ ಸರ್ಕಾರ ರಚನೆ ಆಗ್ತದೆ, ತಾಲಿಬಾನಿ ಸರ್ಕಾರ. ಆವಾಗ ಪಾಕಿಸ್ತಾನದಲ್ಲಿ ಇಮ್ರಾನ್ ಖಾನ್ ಪ್ರಧಾನಮಂತ್ರಿಯಾಗಿರ್ತಾರೆ. ಆತನ ಪೌರೋಹಿತ್ಯದಲ್ಲಿ ಹೊಸ ಸರ್ಕಾರದ ರಚನೆ ಆಗುತ್ತೆ ಅಫ್ಘಾನಿಸ್ತಾನದಲ್ಲಿ. ನಿಮಗಿದೆಲ್ಲ ಗೊತ್ತಿರೋ ವಿಚಾರ. ಜುಲೈ 2, 2021ಕ್ಕೆ ಇವರು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಅಮೆರಿಕ ಸೈನಿಕರು ತಮ್ಮ ಎಲ್ಲ ಯುದ್ಧದ ಟ್ಯಾಂಕರ್ಗಳನ್ನು ಅಲ್ಲೇ ತೊರೆದು ಹೋಗ್ತಾರೆ. ತಮ್ಮ ಬರೀ ಇರುವಂಥ ಆರ್ಟಿಲರೀಸ್ ಏನದು, ಯುದ್ಧದ ಶಸ್ತ್ರಾಸ್ತ್ರಗಳೇನಿದೆ ಅಲ್ಲೇ ಬಿಡ್ತಾರೆ. ಯುದ್ಧ ವಿಮಾನಗಳನ್ನು ಕೂಡ ಹಾಗೆ ಬಿಟ್ಟು ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ಪಲಾಯನಗೈತಾರೆ. ಇವರು ಇದ್ದ ಸಂದರ್ಭದಲ್ಲಿ ಈ ಬಾಗ್ರಮ್ ಅನ್ನುವಂಥ ಏರ್ ಬೇಸಿನೇ ಅದನ್ನು ಸಂಪೂರ್ಣವಾಗಿ ಇವರು ಡೆವಲಪ್ ಮಾಡಿರ್ತಾರೆ. ಡೆವಲಪ್ ಮಾಡಿ ಇದು ಸ್ಟ್ರಾಟಜಿಕ್ ಪಾಯಿಂಟಲ್ಲಿರೋದ್ರಿಂದ ಅದರ ಮೂಲಕ ಒಂದು ಕಡೆ ಚೈನಾದ ಮೇಲೆ ಕಣ್ಣಿಡಬಹುದು, ಜೊತೆಗೆ ಇದು ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ ಅನುಕೂಲಕರವಾದಂಥ ಜಾಗ ಅನ್ನುವಂಥ ಕಾರಣಕ್ಕೋಸ್ಕರ ವಿಶೇಷ ಆದ್ಯತೆಯನ್ನು ನೀಡಲಾಗ್ತಾ ಇರುತ್ತೆ. ಮುಂದೆ ಇವರು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಏರ್ ಬೇಸ್ನ ಯಥಾಸ್ಥಿತಿ ಕಾಪಾಡಿಕೊಂಡು ಅವರು ಹೊರಟು ಹೋಗ್ಬಿಡ್ತಾರೆ. ಇದು ವಾಪಸ್ ಅಫ್ಘಾನಿಸ್ತಾನದ ಕಸ್ಟಡಿಯಲ್ಲಿ ಬರುತ್ತೆ. ಮಜಾ ಏನಾಯ್ತಪ್ಪ ಅಂತಂದರೆ, ಇದರ ಮಧ್ಯೆ ಈ ಡೊನಾಲ್ಡ್ ಟ್ರಂಪ್ ಶನಿವಾರ ದಿವಸ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನಂತ? ಯಾವ ಬಾಗ್ರಮ್ ಏರ್ ಬೇಸನ್ನು ನಾವು ಇನ್ನಿಲ್ಲದ ಹಾಗೆ ಅತ್ಯಾಧುನಿಕಗೊಳಿಸಿದ್ದೇವೆಯೋ, ಅದರ ಅಭಿವೃದ್ಧಿಗೆ ನಾವು ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ದೇವೆಯೋ ಅಂಥ ಬಾಗ್ರಮ್ ಏರ್ ಬೇಸನ್ನು ತಾಲಿಬಾನ್ ಸರ್ಕಾರ ನಮಗೆ ಬಿಟ್ಟು ಕೊಡಬೇಕು. ಬಿಟ್ಟು ಕೊಡದೆ ಹೋದರೆ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ ಅಂತಾರೆ. ಬಿಟ್ಟು ಕೊಡದೆ ಹೋದರೆ ಅನ್ನೋದನ್ನು 2 ಸಲ ಹೇಳ್ತಾರೆ. ಬಿಟ್ಟು ಕೊಡದೆ ಹೋದರೆ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ ಅಂತ ತಾಕೀತು ಮಾಡ್ತಾರೆ ತಾಲಿಬಾನಿ ಸರ್ಕಾರದ ಮೇಲೆ. ತಾಲಿಬಾನಿ ಸರ್ಕಾರದಲ್ಲಿ ಜಾಕಿರ್ ಜಲಾಲಿ ಅಂಥೇಳಿ ಅಲ್ಲಿಯ ಫಾರಿನ್ ಮಿನಿಸ್ಟ್ರು.
ಅಲ್ಲಿಯ ರಕ್ಷಣಾ ಸಚಿವ, ಫಾರಿನ್ ಮಿನಿಸ್ಟ್ರು ಇದರ ಕುರಿತಾಗಿ ಒಂದು ಸಭೆಯನ್ನು ಮಾಡ್ತಾರೆ. ಈ ರೀತಿ ಮತ್ತೆ ಅಮೆರಿಕ ಧಮಕಿ ಹಾಕ್ತಾ ಇದೆ, ಇದರ ಕುರಿತು ನಾವು ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ. ತಾಲಿಬಾನಿ ಸರ್ಕಾರ ಹೇಳುತ್ತೆ, ಈ ಡೊನಾಲ್ಡ್ ಟ್ರಂಪ್ 3 ಲಗಾಟಿ ಹೊಡೆದರೂ ಕೂಡ ನಮ್ಮ ಏರ್ ಬೇಸನ್ನು ಅವ್ರಿಗೆ ಬಿಟ್ಕೊಡೋದು ಬೇಡ, ಅವ್ರು ಏನು ಮಾಡ್ತಾರೋ ಮಾಡಿ. ಯಾಕೆಂದರೆ ನಮಗಾಗಲೇ ಸೋವಿಯತ್ ಯೂನಿಯನ್ ಜೊತೆ ಹೋರಾಟ ಮಾಡಿ ಆಗಿದೆ, ನಾವು ಅದರಿಂದ ಭಾಳಷ್ಟು ನಷ್ಟವನ್ನು ಅನುಭವಿಸಿರಬಹುದು, ಆದರೆ ನಮ್ಮತನವನ್ನು ನಾವು ಉಳಿಸ್ಕೊಂಡಿದ್ದೀವಿ. ಅದಾದಮೇಲೆ 2 ದಶಕಗಳ ಕಾಲ ಅಮೆರಿಕೆಯ ಸೈನ್ಯ ಬಂದು ನಮ್ಮ ಅಮಾಯಕ ಜನರನ್ನು ಉಗ್ರರು ಅಂಥೇಳಿ ಸದೆ ಬಡಿದಿದೆ, ಕಾರಾಗೃಹಕ್ಕೆ ಹಾಕಿದೆ, ಅವರ ಬದುಕನ್ನು ದುರ್ಭರಗೊಳಿಸಿದೆ. ಆದರೂ ಕೂಡ ನಾವು ನಮ್ಮ ಅಸ್ತಿತ್ವವನ್ನು ಕಳ್ಕೊಂಡಿಲ್ಲ, ಇವತ್ತಿಗೂ ಸರ್ಕಾರವನ್ನು ಮಾಡಿದ್ದೇವೆ. ಜೊತೆಗೆ ನಮ್ಮ ಸರ್ಕಾರಕ್ಕೆ ಈಗ ನೆರೆ ರಾಷ್ಟ್ರಗಳು ಸ್ವತಃ ನಮ್ಮನ್ನು ಗುರುತಿಸುವಂಥ ಸ್ಥಿತಿಗೆ ಬಂದು ನಿಂತಿದ್ದೀವಿ ನಾವು. ಭಾರತದಂಥ ಭಾರತ ಅಫ್ಘಾನಿಸ್ತಾನದ ಜೊತೆ ಉಭಯ ಮಾತುಕತೆ ನಡೆಸಲಿಕ್ಕೆ ಸಿದ್ಧ ಆಗುವಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಯಾವುದೋ ಡೊನಾಲ್ಡ್ ಟ್ರಂಪ್ ಅಂಥೇಳಿ ಒಬ್ಬ ಅಧ್ಯಕ್ಷ ಬಂದು ನಮ್ಮ ಏರ್ ಬೇಸನ್ನು ಅಕ್ವೈರ್ ಮಾಡ್ಕೋತೀವಿ ಅಂತ ಹೇಳಿದರೆ ನಾವು ಅದು ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ? ಯಾವ ಕಾರಣಕ್ಕೂ ನಾವು ಕೊಡೋಕ್ಕೆ ಆಗೋದಿಲ್ಲ. ಅದನ್ನು ಇಮ್ಮಿಡಿಯೇಟಾಗಿ ಸೋಮವಾರ ದಿವಸ ನಿನ್ನೆ ತಾಲಿಬಾನಿ ಸರ್ಕಾರ, ನೀವು ಏನು ಮಾಡ್ತೀರೋ ಮಾಡ್ಕೊಳ್ಳಿ, ನಮ್ಮ ತಾಲಿಬಾನ್ನಲ್ಲಿರುವಂಥ, ನಮ್ಮ ಅಫ್ಘಾನಿಸ್ತಾನದಲ್ಲಿರುವಂಥ ಈ ಪರ್ವಾನ್ ಸಾಮ್ರಾಜ್ಯದಲ್ಲಿರುವಂಥ ಪ್ರಾಂತ್ಯದಲ್ಲಿರುವಂಥ ನಮ್ಮ ಈ ಬಗ್ರಾಮ್ ಏರ್ಬೇಸನ್ನು ಬಿಟ್ಟುಕೊಡೋದಿಲ್ಲ, ಏನು ಮಾಡ್ತೀರೋ ಮಾಡ್ಕೊಳ್ಳಿ ಅನ್ನುವಂಥ ಒಂದು ತಮ್ಮ ಈ ಕಡೆಯಿಂದ ತಮ್ಮ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಹಾಗಾದರೆ ಇದ್ದಕ್ಕಿದ್ದ ಹಾಗೆ ಈ ಬಗ್ರಾಮ್ ಏರ್ಪೋರ್ಟ್ ಯಾಕೆ ಬೇಕಾಯ್ತು, ಏರ್ಬೇಸ್ ಇವ್ರಿಗೆ ಯಾಕೆ ಬೇಕಾಯಿತು ಅಂತಂದರೆ, ಅಲ್ಲಿ ಯಾವ ನೂರ್ ಖಾನ್ ಏರ್ಬೇಸ್ನಲ್ಲಿ ಅಮೇರಿಕಾ ತನ್ನ ನ್ಯೂಕ್ಲಿಯರ್ ವೆಪನ್ಗಳನ್ನು, ಆರ್ಟಿಲರಿಗಳನ್ನು ಸ್ಟೋರ್ ಮಾಡಿತ್ತು, ಯಾವ ನೂರ್ ಖಾನ್ ಏರ್ಬೇಸ್ ಮೂಲಕ ಉಳಿದ ರಾಷ್ಟ್ರಗಳ ಮೇಲೆ ತನ್ನ ನಿಗಾ ಇಡುವಂಥ ಕೆಲಸವನ್ನು ಮಾಡಿತ್ತೋ, ಅದರ ಮೇಲೆ ಭಾರತ ಭಾಳ ದೊಡ್ಡದಾದಂಥ ಏಟನ್ನು ಕೊಡುತ್ತೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ. ಈಗಲೂ ಕೂಡ ಅಲ್ಲಿ ನೂರ್ ಖಾನ್ ಏರ್ಬೇಸ್ಗೆ ಅಮೆರಿಕೆಯ ಯುದ್ಧ ವಿಮಾನಗಳು ಬಂದು ಇಳಿದಿದ್ದಾವೆ. ತಕ್ಷಣದಲ್ಲಿ ಭಾರತದ ರಕ್ಷಣಾ ಇಲಾಖೆ, ಭಾರತದ ವಿದೇಶಾಂಗ ಇಲಾಖೆ ಮತ್ತು ಭಾರತದ ಬೇಹುಗಾರಿಕೆ ಅದರ ಮೇಲೆ ಕಣ್ಣನ್ನು ಇಡುತ್ತೆ. ಶತ್ರು ರಾಷ್ಟ್ರ ಎಷ್ಟೇ ಅಂದರೂ ನಮಗೆ ನೂರ್ ಖಾನ್ ಏರ್ಬೇಸ್ಗೆ ಯುದ್ಧದ ವಿಮಾನ ಬಂದು ಯಾಕೆ ಇಳಿತು ಅಮೆರಿಕೆಯದು, ಕಾರಣ ಏನು ನೋಡ್ಲಾಗಿ ಅಮೆರಿಕ ಹೇಳುತ್ತೆ, ಇಲ್ಲ ಇಲ್ಲ, ನಮಗೆ ಅದು ಪಾಕಿಸ್ತಾನದಲ್ಲಿ ಪ್ರವಾಹ ಪೀಡಿತ ಪ್ರದೇಶ ಇದ್ದಾವೆ, ಆ ಪ್ರದೇಶಕ್ಕೆ ಸರಕು ಸಾಗಣೆಗಳನ್ನು ಸಾಗಿಸ್ಲಿಕ್ಕೋಸ್ಕರ ನಮ್ಮ ಯುದ್ಧ ವಿಮಾನಗಳನ್ನು ಕಳಿಸಿದ್ದೇವೆ. ಮಜಾ ನೋಡಿ, ಈಗ ಪಾಕಿಸ್ತಾನದಲ್ಲಿ ಪ್ರವಾಹ ಆದರೆ ಇಸ್ಲಾಮಾಬಾದ್ಗೆ ಸರಕು ಸಾಗಣೆಗಳು ಬರಬೇಕು, ಅಲ್ಲಿಂದ ಜನರಿಗೆ ಆ ಸರಂಜಾಮುಗಳನ್ನು ಹಂಚಬೇಕು. ನೂರ್ ಖಾನ್ ಏರ್ಬೇಸ್ಗೆ ಯಾಕೆ ಬರುತ್ತೆ, ಅಲ್ಲಿ ಬಂದು ಯಾಕೆ ಸೆಟ್ಲಾಗತ್ತೆ ಮತ್ತು ಅಲ್ಲಿ ಯಾಕೆ ಪಾಕಿಸ್ತಾನದ ಈ ಕಮಾಂಡರ್ಗಳನ್ನು, ಜನರಲ್ಗಳನ್ನು ಒಳಗಡೆ ಬಿಡೋದಿಲ್ಲ ಅಂದರೆ, ಪಾಕಿಸ್ತಾನ ಈ ನೂರ್ ಖಾನ್ ಏರ್ಬೇಸನ್ನು ಅಮೇರಿಕೆಗೆ ಒತ್ತೆ ಇಟ್ಟಾಗಿ ಹೋಗಿದೆ. ತನ್ನ ಸಂಪೂರ್ಣವಾದಂಥ ಹಿಡಿತವನ್ನು ನೂರ್ ಖಾನ್ ಏರ್ಬೇಸ್ ಮೇಲೆ ಅಮೇರಿಕೆ ಸೈನ್ಯ ಹೊಡೆದ ಹೊಂದಿ ಆಗೋಗಿದೆ. ಆದರೆ ಇದು ಜಾಗತಿಕವಾಗಿ ಯಾರಿಗೂ ಗೊತ್ತಿರಲಿಲ್ಲ. ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಯಾವಾಗ ಕಿರಾನಾ ಪರ್ವತದ ಮೇಲೆ ದಾಳಿ ಮಾಡಲಾತೋ, ಯಾವ 11 ಏರ್ಬೇಸ್ಗಳನ್ನು ಭಾರತ ಧ್ವಂಸಗೊಳಿಸ್ತೋ, ಆ ಸಂದರ್ಭದಲ್ಲಿ ನೂರ್ ಖಾನ್ ಏರ್ಬೇಸ್ನ ವಿಶೇಷತೆ ಏನು ಅಂತ ಭಾರತಕ್ಕೂ ಗೊತ್ತಾಯಿತು, ಜಗತ್ತಿಗೂ ಗೊತ್ತಾಯಿತು. ನೂರ್ ಖಾನ್ ಏರ್ಬೇಸು ಸದ್ಯಕ್ಕೆ ತನ್ನ ಕಾರ್ಯಾಚರಣೆಯನ್ನು ನಡೆಸಲಿಕ್ಕಾಗಲಾರದಷ್ಟು ಜರ್ಜರಿತಗೊಂಡು ಹೋಗಿದೆ. ಇಲ್ಲಿಂದ ಯಾವ ಕೆಲಸಗಳು ನಿಭಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಯಿತು. ಅವಾಗ ತಕ್ಷಣದಲ್ಲಿ ರಿಟಾಲಿಯೇಟ್ ಮಾಡಿದವರು ಯಾರು ಅಂತಂದರೆ ಡೊನಾಲ್ಡ್ ಟ್ರಂಪ್. ಯಾವಾಗ ಆಪರೇಷನ್ ಸಿಂಧೂರ್ನಿಂದ ಆ ಕಡೆ ಚೈನಾ ಕೂಡ ಅಷ್ಟು ಅಪ್ಸೆಟ್ ಆಗಲಿಲ್ಲ, ಈ ಕಡೆ ಟರ್ಕಿ ಕೂಡ ಅಪ್ಸೆಟ್ ಆಗಲಿಲ್ಲ. ಆದರೆ ವಿಭ್ರಾಂತಗೊಂಡಂಥ ವ್ಯಕ್ತಿ ಯಾರು ಅಂತ ನೋಡಿದರೆ ಡೊನಾಲ್ಡ್ ಟ್ರಂಪ್ ಆಗಿದ್ದರು. ಆವಾಗ ನಾನು ಮಧ್ಯಸ್ಥಿಕೆ ವಹಿಸಿ ನಿಲ್ಲಿಸಿದ್ದೀನಿ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿ ಮಾಡೋದು, ಮತ್ತೊಂದು ಕಡೆ ಭಾರತ ಇಂಥದ್ದೊಂದು ದಾಳಿಯನ್ನು ಮಾಡಿ ನಮ್ಮ ಈ ನ್ಯೂಕ್ಲಿಯರ್ ವೆಪನ್ಗಳನ್ನು, ನ್ಯೂಕ್ಲಿಯರ್ ಟೆಸ್ಟಿಂಗ್ ರೇಂಜನ್ನು ಹಾಳು ಮಾಡಿದ್ದಾರೆ ಅನ್ನುವಂಥ ಕೋಪ ಇನ್ನೊಂದು ಕಡೆ. ಜೊತೆಗೆ ನರೇಂದ್ರ ಮೋದಿ ಅವರು ನೋಬೆಲ್ ಪೀಸ್ ಪ್ರೈಸ್ಗೆ ನನ್ನ ಹೆಸರನ್ನು ಅನುಮೋದನೆ ಮಾಡ್ತಾ ಇಲ್ಲ ಅನ್ನುವಂಥ ಕೋಪ ಇನ್ನೊಂದು ಕಡೆ. ಇದನ್ನು ಇಟ್ಕೊಂಡು ಭಾರತದ ಮೇಲೆ ನಿರಂತರವಾದಂಥ ಪ್ರಹಾರವನ್ನು ಮಾಡಲಿಕ್ಕೆ ಶುರು ಮಾಡಿದರು. ಯಾವಾಗ ನೂರ್ಖಾನ್ ಏರ್ಬೇಸು ಭಾರತದ ಟಾರ್ಗೆಟ್ನಲ್ಲಿದೆ ಅನ್ನೋದು ಡೊನಾಲ್ಡ್ ಟ್ರಂಪ್ಗೆ ಖಚಿತ ಆಯಿತು, ಆವಾಗ ಅವ್ರ ಕಣ್ಣು ಬಿದ್ದದ್ದು ಈ ಅಫ್ಘಾನಿಸ್ತಾನದಲ್ಲಿರುವಂಥ ಬಾಗ್ರಮ್ ಏರ್ಬೇಸ್ ಮೇಲೆ. ಬಾಗ್ರಮ್ ಏರ್ಬೇಸ್ ಏನಾದರೂ ನಮ್ಮ ಸ್ವತ್ತಾಗಿಬಿಟ್ರೆ, ನಾವು ಅದ್ರ ಮೇಲೆ ನಮ್ಮ ಏರ್ಬೇಸನ್ನು ಮಾಡಿಕೊಂಡದ್ದೇ ಆಗಿಬಿಟ್ರೆ ನಾವು ಇನ್ನಷ್ಟು ಸುರಕ್ಷಿತವಾಗಿರ್ತೀವಿ, ಇನ್ನಷ್ಟು ಹಿಡಿತವನ್ನು ಮಧ್ಯಪ್ರಾಚ್ಯ ರಾಷ್ಟ್ರಗಳ ಮೇಲೆ ಹೇರಬಹುದು ಅನ್ನೋದು ಡೊನಾಲ್ಡ್ ಟ್ರಂಪ್ನ ಲೆಕ್ಕಾಚಾರ. ಡೊನಾಲ್ಡ್ ಟ್ರಂಪ್ದು ಒಂದು ಹಠಮಾರಿತನ ಏನಿದೆ ಅಂದರೆ, ಆತ ಯಾವತ್ತೂ ಮಾತುಕತೆಯ ಮೂಲಕ, ಶಾಂತಿ ಸಂಧಾನದ ಮೂಲಕ, ಇಬ್ಬರ ಮಧ್ಯೆ ಒಂದು ಬಾಂಧವ್ಯವನ್ನು ಬೆಸೆಯುವ ಮೂಲಕ ಯಾವುದೇ ಒಂದು ಡೀಲನ್ನು ಮಾಡುವಂಥ ಮನಸ್ಥಿತಿಯಲ್ಲಿ ಇಲ್ಲ. ಆತನದೇನಿದ್ರೂ ದಾದಾಗಿರಿ ಮಾಡುವ ಮೂಲಕ ರಾಜಕಾರಣ ಮಾಡಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದು ನಿಂತಿದ್ದಾರೆ. ಇದು ಅವರ ಕಡೆಯ ಅವಧಿ. ಇನ್ನು 3.5 ವರ್ಷ ಇದೆ, 3.25 ವರ್ಷ ಇದೆ. ಈ ಸಂದರ್ಭದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ದಾದಾಗಿರಿ ಮಾಡುವ ಮೂಲಕ ಪಾರಮ್ಯವನ್ನು ಮೆರೆಯಬೇಕು, ಮಗ ಮಾಡಬೇಕು ಅನ್ನೋದು. ಅಂದರೆ ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತೇನು ಆತನ ಹಗಲುಗನಸಿದೆಯೋ ಅದನ್ನು ಸಾಕಾರಗೊಳಿಸಬೇಕು ಅನ್ನೋದು ಅವರ ನಿಲುವಾಗಿದೆ. ಆದರೆ ಉಳಿದ ರಾಷ್ಟ್ರಗಳೇನಾಗಿದೆ ಅಂದರೆ, ಯಾವಾಗ ಭಾರತ ಮೀಸೆಯನ್ನು ತಿರುಗುತ್ತೋ ಅಮೇರಿಕೆಗೆ, ಉಳಿದ ರಾಷ್ಟ್ರಗಳು ನಾವ್ಯಾಕೆ ಮೀಸೆ ತಿರುಗಬಾರ್ದು ಅನ್ನೋದು ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದರು. ಸ್ವತಃ ಬ್ರಾಜಿಲ್ ಅಂತ ಬ್ರಾಜಿಲ್ಲು ಅಮೇರಿಕೆಯ ಡೊನಾಲ್ಡ್ ಟ್ರಂಪ್ ಜೊತೆ ನಾವು ಮಾತಾಡೋದಿಲ್ಲ, ಭಾರತದ ನರೇಂದ್ರ ಮೋದಿ ಜೊತೆ, ಚೈನಾದ ಕ್ಸಿ ಜಿನ್ಪಿಂಗ್ ಜೊತೆ ಮಾತಾಡ್ತೇವೆ ವಿನಾ ಅಮೇರಿಕ ಜೊತೆ ಮಾತಾಡೋದಿಲ್ಲ ಅಂತ ಹೇಳಿದರು. ಆ ಕಡೆ ಆಫ್ರಿಕಾ ನಿಮಗೆ ಕೊಡಲಿಕ್ಕೆ ನಮ್ಮ ಹತ್ರ ಕಪ್ಪ ಕಾಣಿಕೆ ಏನೂ ಇಲ್ಲ, ಏನು ಮಾಡ್ಕೋತೀರ ಮಾಡ್ಕೊಳ್ರಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತೀವಿ.
ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೂಡ ಅಮೇರಿಕೆಯನ್ನು ಎದುರು ಹಾಕ್ಕೊಳ್ಳಿಕ್ಕೆ ಮಾನಸಿಕವಾಗಿ ಸನ್ನದ್ಧಗೊಂಡು ಆತ್ಮವಿಶ್ವಾಸವನ್ನು ಪೋಷಿಸಿಕೊಂಡು ಬಂದು ಭಾರತ ಮಾಡಿದ ಮೇಲೆ ಆಪರೇಷನ್ ಸಿಂಧೂರಿನಿಂದ ಆದಂಥ ಅತಿ ದೊಡ್ಡಂಥ ಮನ್ವಂತರ ಏನಪ್ಪ ಜಗತ್ತಲ್ಲಿ ಅಂದರೆ, ವಿಪ್ಲವ ಏನಪ್ಪ ಅಂದರೆ, ಯಾವ ರಾಷ್ಟ್ರಗಳು ಕೂಡ ಇವತ್ತು ಅಮೇರಿಕೆಗೆ ಸೊಪ್ಪು ಹಾಕಬೇಕಾದಂಥ ಪರಿಸ್ಥಿತಿ ಅಲ್ಲ. ಬಂದು ದಾಳಿ ಮಾಡ್ತೀಯ ಮಾಡು ಅನ್ನುವಂಥ ಸ್ಥಿತಿಯಲ್ಲಿ ಇವತ್ತು ಎಲ್ಲ ರಾಷ್ಟ್ರಗಳು ನಿಂತಿದ್ದಾವೆ. ಅಮೇರಿಕ ಏನು ಭಾವಿಸಿದೆ ಅಂದರೆ, ಯಾವ ಬಾಂಗ್ಲಾದೇಶದಲ್ಲಿ ಗೃಹಯುದ್ಧ ಮಾಡಿಸುವ ಮೂಲಕ ಸರ್ಕಾರವನ್ನೇ ಕಿತ್ತು ಒಗೆದು ಅದೇ ರೀತಿ ಎಲ್ಲ ರಾಷ್ಟ್ರಗಳ ಮೇಲೆ ನಾವು ಮಾಡ್ತೀವಿ ಅನ್ನುವಂಥ, ದುಷ್ಕೃತ್ಯ ಮಾಡಬಲ್ವಿ ಅನ್ನುವಂಥ ದುರಹಂಕಾರದಿಂದ ಅಮೇರಿಕ ಮತ್ತು ಡೊನಾಲ್ಡ್ ಟ್ರಂಪ್ ಮೆರೀತಾ ಇದ್ದಾರೆ. ಆದರೆ ಅವರ ಪಾಲಿಸಿಗಳು ಹೇಗೆ ಫೇಲ್ ಆಗ್ತಾ ಇದ್ದಾವೆ ಅಂದರೆ, ಮೊನ್ನೆ ಇದ್ದಕ್ಕಿದ್ದ ಹಾಗೆ ನಿಮ್ಗೆ ಗೊತ್ತಿರೋ ಹಾಗೆ H-1B ವೀಸಾವನ್ನು $1 ಲಕ್ಷ ಕೊಡು ಅಂತ ಹೇಳಿದರು. ಮಾರನೇ ದಿವಸ ಹೇಳ್ತಾರೆ ಪ್ರತಿ ವರ್ಷದ ಶುಲ್ಕ ಅಲ್ಲ ಅಂತ ಹೇಳ್ತಾರೆ, ಇದು ಒಂದು ಸಲ ಕಟ್ಟಿದ್ರಾಯ್ತು ಅಂತಾರೆ. ಅದಾದಮೇಲೆ ಹೊರದೇಶಕ್ಕೆ ಹೋದವ್ರು ವಾಪಸ್ ಬರಲಿಕ್ಕೆ ಈ ಶುಲ್ಕವನ್ನು ಕಟ್ಟಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಹೇಳ್ತಾರೆ ಹೊಸಬ್ರು ಅಪ್ಲಿಕೇಶನ್ ಹಾಕುವಂಥ ಲಾಟ್ರಿಗೆ ಹಾಕೋರ್ಗೆ ಮಾತ್ರ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಈಗ ನಿನ್ನೆ ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಏನಪ್ಪ ಅಂತಂದರೆ ಈ H-1B ವೀಸಾದಲ್ಲಿ ಏನು ನಾವು ಕ್ಲಾಸಿಫಿಕೇಷನ್ ಮಾಡಿದ್ದೀವೋ ಅದರಲ್ಲಿ ಇದು ದಾದಿಯರಿಗೆ, ಡಾಕ್ಟರ್ಗೆ ಈ $1 ಲಕ್ಷ ಕಟ್ಟಬೇಕಾದ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಇವರ ಮಾತಿಗೆ ಎಷ್ಟರ ಮಟ್ಟಿಗೆ ಬೆಲೆ ಕೊಡಬೇಕು ಅನ್ನೋದನ್ನು ಆಲೋಚನೆ ಮಾಡಿ. ಮೆಡಿಕಲ್ ಆ್ಯಂಡ್ ಪ್ಯಾರಾಮೆಡಿಕಲ್ನವರು ಈ ಫೀಸನ್ನು ಕಟ್ಟಬೇಕಾಗಿಲ್ಲಂತೆ. ಇದನ್ನು ಮೊದಲೇ ದಿವಸ ಯಾಕೆ ಹೇಳಿಲ್ಲ? ನೀವು ಸಹಿ ಹಾಕುವಾಗ ಹೇಳಬೇಕಾಗಿತ್ತಲ್ವಾ? H-1B ವೀಸಾದಲ್ಲಿ ಕೌಶಲ್ಯವನ್ನು ಮೆರೆಯುವಂಥ ಎಲ್ಲರಿಗೂ ಪರಿಣತರಿಗೆ ಕೊಡುವಂಥ ವೀಸಾ ಅಂತ ಉದ್ಯೋಗವನ್ನು ಆರಿಸ್ಕೊಂಡು ಬರೋರು ಕೊಡಬೇಕು ಅಂತಿದೆ. ಅದು ಕೇವಲ ಸಾಫ್ಟ್ವೇರ್ ಇಂಜಿನಿಯರ್ಗೆ ಅಂತಿರಲ್ಲ, ಅದು ಡಾಕ್ಟ್ರಿಗೆ, ಸಾಫ್ಟ್ವೇರ್ ಇಂಜಿನಿಯರ್ಗೆ, ಬೇರೆ ಬೇರೆ ಕೌಶಲ್ಯ ಹೊಂದಿದವ್ರಿಗೆ ಎಲ್ಲರಿಗೂ ಇದ್ದಂಥ ಫೆಸಿಲಿಟಿ, ಅದು ಸೌಲಭ್ಯ. ಈಗ ಇದ್ದಕ್ಕಿದ್ದ ಹಾಗೆ ಮೆಡಿಕಲ್ಲು ಮತ್ತು ಪ್ಯಾರಾಮೆಡಿಕಲ್ನವರು ಈ ರೀತಿಯಾದಂಥ $1 ಲಕ್ಷ ಫೀಸ್ ಕಟ್ಟಬೇಕಾದ ಅಗತ್ಯ ಇಲ್ಲ ಅಂತ ಹೇಳಿದಿರಿ ಅಂದರೆ ನೀವು ಬೆಂಡಾಗಿದ್ದೀರಿ ಅಂತ ತಾನೇ ಅರ್ಥ. ಅಮೇರಿಕ ಪ್ರತಿ ಬಾರಿ ಈ ರೀತಿ ಏಟನ್ನು ತಿಂತಾ ಇದೆ, ಉಳಿದ ರಾಷ್ಟ್ರಗಳು ನಗ್ತಾ ಇದ್ದಾವೆ. ಭಾರತ ಮಾತ್ರ ಇವರ ಜೊತೆ ಹೇಗೆ ನಡ್ಕೋಬೇಕು ಅಂತ ಉಳಿದ ರಾಷ್ಟ್ರಗಳಿಗೆ ಮಾದರಿಯಾಗಿ ನಿಲ್ತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.